ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ವಿಶ್ವಾಸಮತ ಯಾಚನೆಯಲ್ಲಿ ವಿಶ್ವಾಸಮತವನ್ನು ಸಾಬೀತುಗೊಳಿಸಿದ್ದಾರೆ. ಈ ಹಿಂದೆ ಇಂಡಿಯಾ ಕೂಟವನ್ನು ಹುಟ್ಟು ಹಾಕಿದ ನಿತೀಶ್ ಕುಮಾರ್ ಅವರು ಅದೇ ಇಂಡಿಯಾ ಕೂಟದ ಕತ್ತು ಹಿಚುಕಿ, ಅದೇ ಇಂಡಿಯಾ ಕೂಟಕ್ಕೆ ಟಾಟಾ ಬೈ ಬೈ ಹೇಳಿ ಬಿಜೆಪಿಯ ಜೊತೆ ಸೇರಿ ಮುಖ್ಯಮಂತ್ರಿಯಾಗಿ ಈಗ ಮತ್ತೆ ವಿಶ್ವಾಸಮತ ಯಾಚನೆಯಲ್ಲಿ ವಿಜಯಿಯಾಗಿದ್ದಾರೆ, ಸಾಬೀತುಪಡಿಸಿದ್ದಾರೆ. ಬಿಜೆಪಿ ಪ್ರತಿಪಕ್ಷಗಳ ನಾಯಕರನ್ನ ಒಂದೊಂದೇ ಸೆಳೆದು ಪ್ರತಿಪಕ್ಷಗಳ ಇಂಡಿಯಾ ಕೂಟವನ್ನು ದುರ್ಬಲಗೊಳಿಸುವ ಪ್ರಯತ್ನವನ್ನು ಮುಂದುವರಿಸ್ತಾ ಇದೆ. ಜನರು ಬಿಜೆಪಿ ಆಡಳಿತದ ವಿರುದ್ಧ ಇರುವ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಬಿಜೆಪಿಯ ನೀತಿಯ ವಿರುದ್ಧ ಬಸವಳಿದ ರೈತರು ದಿಲ್ಲಿಯತ್ತ ಹೊರಟು ಬರ್ತಾ ಇದ್ದಾರೆ.
किसानों ने कूच की है। कहाँ जा रहे हैं आप लोग?
मोदी से मिलने जा रहे हैं।
ಕೇಂದ್ರ ಸರ್ಕಾರ ಕಾಂಕ್ರೀಟಿನ ಬ್ಯಾರಿಕೇಡ್ಗಳು, ಕಬ್ಬಿಣದ ಮೊಳೆ, ತಂತಿ ಬೇಲಿ ಇವೆಲ್ಲವನ್ನ ಹಾಕಿಕೊಂಡು ದೊಡ್ಡ ದೊಡ್ಡ ಕ್ರೇನ್ಗಳನ್ನು ಇಟ್ಟುಕೊಂಡು ಯಾವುದೋ ದೇಶದಿಂದ ಯುದ್ಧಕ್ಕೆ ಬರುತ್ತಿರುವಂತೆ ರೈತರನ್ನ ಎದುರಿಸಲು ತಯಾರಿ ಕೂಡ ನಡೆಸ್ತಾ ಇದೆ. ಜನರ ಧ್ವನಿಯನ್ನ, ರೈತರ ಧ್ವನಿಯನ್ನ ಹೇಗೆ ದಮನಿಸಬಹುದು ಎನ್ನುವುದಕ್ಕೆ ಈ ಕಾಂಕ್ರೀಟ್ ಬೇಲಿಗಳು, ತಡೆಗೋಡೆಗಳು ಒಂದು ಉದಾಹರಣೆಯಾದರೆ, ಇನ್ನೊಂದು ಕಡೆ ಜನರ ಪರ ಧ್ವನಿ ಎತ್ತುತ್ತಿದ್ದ ಒಬ್ಬೊಬ್ಬರೇ ಪ್ರತಿಪಕ್ಷದ ನಾಯಕರನ್ನ ಬಿಜೆಪಿ ತನ್ನತ್ತ ಸೆಳೆತಾ ಇದೆ. ಭಾರತದ ರಾಜಕೀಯವೇ ನೆಲೆ ನಿಂತಿರುವುದು ಭ್ರಷ್ಟಾಚಾರದಲ್ಲಿ ಎಂದು ಜನರು ಮಾತಾಡ್ತಾ ಇದ್ದಾರೆ. ಅದರಂತೆ ಜನರ ಬಗ್ಗೆ ಕಾಳಜಿ ತೋರಿಸುತ್ತಿದ್ದಂತಹ ನಿತೀಶ್ ಕುಮಾರ್ ಅವರಂತಹ ನಾಯಕರು, ಸರ್ಕಾರವನ್ನು ವಿರೋಧಿಸುತ್ತಿದ್ದವರು ಈಗ ಅದೇ ಸರ್ಕಾರದ ಬಿಜೆಪಿ ಪಾರ್ಟಿಯ ಜೊತೆ ಸಖ್ಯ ಮಾಡಿಕೊಳ್ತಾ ಇದ್ದಾರೆ. ಎನ್ಡಿಎಯ ಜೊತೆ ಇದ್ದಂತಹ ನಿತೀಶ್ ಕುಮಾರ್ ಇಂಡಿಯಾ ಕೂಟವನ್ನು ರಚಿಸಿದ್ದು ಯಾಕೆ? ಮತ್ತೆ ಅಲ್ಲಿಂದ ಹೊರಟೋಗಿ ಮತ್ತೆ ಎನ್ಡಿಎ ಜೊತೆ ಸೇರಿಕೊಂಡು ಬಿಜೆಪಿ ಸಖ್ಯ ಮಾಡಿಕೊಂಡು ಮುಖ್ಯಮಂತ್ರಿಯಾಗಿ ವಿಶ್ವಾಸಮತ ಸಾಬೀತುಪಡಿಸಿದ್ದೇಕೆ ಎಂದು ಜನರು ಮಾತಾಡ್ತಾ ಇದ್ದಾರೆ. ಪಶ್ಚಿಮ ಉತ್ತರ ಪ್ರದೇಶದ ಪ್ರಭಾವಿ ನಾಯಕರೊಬ್ಬರಾದ ಜಯಂತ್ ಚೌಧರಿ ಅವರು ಕೂಡ ಇಂಡಿಯಾ ಕೂಟಕ್ಕೆ ಕೈಕೊಟ್ಟು ಎನ್ಡಿಎ ಕೂಟವನ್ನು ಸೇರಿದ್ದಾರೆ, ಬಿಜೆಪಿಯ ಸಖ್ಯ ಮಾಡಿಕೊಂಡಿದ್ದಾರೆ. ರೈತರು ಒಂದು ವರ್ಷಗಳ ಕಾಲ ಕೇಂದ್ರ ಸರ್ಕಾರದ ಕೃಷಿ ಕಾನೂನಿನ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದಾಗ ಅವರ ಪರ ಬ್ಯಾಟಿಂಗ್ ಮಾಡಿದ ಇದೇ ಜಯಂತ್ ಚೌಧರಿಯವರು ಈಗ ರೈತರು ದಿಲ್ಲಿಗೆ ಮುತ್ತಿಗೆ ಹಾಕಲು ಹೊರಟು ಬರುತ್ತಿರುವಾಗ ಬಿಜೆಪಿಯ ಜೊತೆ ಸೇರಿದ್ದಾರೆ. ಮೋದಿ ಸರ್ಕಾರ ಅವರ ಅಜ್ಜ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟದ್ದು ಕಾರಣ ಎಂದು ಹೇಳಲಾಗ್ತದೆ. ಜೊತೆಗೆ ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ಅವರೊಂದಿಗೆ ಸೀಟು ಹೊಂದಾಣಿಕೆ ಸರಿಯಾಗಿ ನಡೆದಿಲ್ಲ ಎನ್ನುವ ಕಾರಣಕ್ಕಾಗಿ ಜಯಂತ್ ಚೌಧರಿ ಅವರು ಬಿಜೆಪಿಯ ಜೊತೆ ಸೇರ್ಪಡೆಯಾಗಿದ್ದಾರೆ, ಬಿಜೆಪಿಯ ಸಖ್ಯ ಮಾಡಿಕೊಂಡಿದ್ದಾರೆ ಎನ್ನುವ ಮಾತುಗಳು ಪ್ರಚಲಿತದಲ್ಲಿವೆ. ವಾಸ್ತವದಲ್ಲಿ ರೈತರ ಬಗ್ಗೆ ಕಣ್ಣೀರಿಳಿಸಿದ ಜಯಂತ್ ಚೌಧರಿ ಈಗ ಅದೇ ರೈತರ ಕಣ್ಣೀರಿಳಿಸುವಂತೆ ಮಾಡಿದ ಬಿಜೆಪಿಯ ಜೊತೆ ಹೋಗಿ ಸೇರಿದ್ದು ಜನರು ಆಕ್ರೋಶಿತರಾಗಿದ್ದಾರೆ. ಕಿಸಾನ್ ಮೋರ್ಚಾದ ನಾಯಕ ರಾಕೇಶ್ ಟಿಕೈತ್ ರವರು ಜಯಂತ್ ಬಿಜೆಪಿಯ ಸಖ್ಯ ಮಾಡಿಕೊಳ್ಳುವುದರಲ್ಲಿ ಅವರಿಗೆ ಲಾಭ ಇದೆ, ರೈತರಿಗೆ ಲಾಭ ಇಲ್ಲ. ಮೋದಿ ಸರ್ಕಾರ ರೈತರ ಗೋಳು ಹರಿಸಿದ ಸರ್ಕಾರ, ಅದರ ಜೊತೆಗೆ ಜಯಂತ್ ಚೌಧರಿ ಹೋಗಿದ್ದಾರೆ ಎಂದು ಹೇಳುತ್ತಾರೆ. ಇನ್ನೊಂದು ಕಡೆ ಜಮ್ಮು ಕಾಶ್ಮೀರದ ಮಾಜಿ ರಾಜ್ಯಪಾಲರಾದ ಸತ್ಪಾಲ್ ಮಲಿಕ್ ಅವರು ಜಯಂತ್ ಸರಿಯಾದ ಕೆಲಸವನ್ನು ಮಾಡಿಲ್ಲ, ಜಯಂತರು ರೈತರ ಎಲ್ಲ ವಿಷಯಗಳನ್ನು ಬಿಟ್ಟು ಹೋಗಿದ್ದಾರೆ, ಜನರೇ ರೈತರೇ ಅವರಿಗೆ ಪಾಠ ಕಲಿಸ್ತಾರೆ ಅನ್ನತಕ್ಕಂಥ ಮಾತುಗಳನ್ನು ಹೇಳುತ್ತಿದ್ದಾರೆ. ಸತ್ಪಾಲ್ ಮಲಿಕ್ ಅವರು ಹೇಳೋದು, ಚರಣ್ ಸಿಂಗ್ ಅವರನ್ನ ಪ್ರಧಾನಿ ಮಾಡಿದ್ದು ಕಾಂಗ್ರೆಸ್, ಕಾಂಗ್ರೆಸ್ ಸಪೋರ್ಟ್ ಕೊಟ್ಟದ್ದರಿಂದಲೇ ಚರಣ್ ಸಿಂಗ್ ಅವರು ಪ್ರಧಾನಿಯಾಗಲು ಸಾಧ್ಯವಾಗಿತ್ತು ಎನ್ನುವುದನ್ನು ಕೂಡ ನೆನಪಿಸಿಕೊಳ್ಳುತ್ತಾ ಇದ್ದಾರೆ. ಆದರೆ ಅವರ ಮೊಮ್ಮಗ ಜಯಂತ್ ಚೌಧರಿಗೆ ಇದು ಯಾವುದು ಗೊತ್ತೇ ಇಲ್ಲ ಎನ್ನುವಂತೆ ವರ್ತಿಸ್ತಾ ಇದ್ದಾರೆ. ಬಹುಶಃ ಇಂಡಿಯಾ ಕೂಟವನ್ನು ದುರ್ಬಲಗೊಳಿಸುವಲ್ಲಿ ಬಿಜೆಪಿ ಹಾಕುತ್ತಿರುವ ಒಂದೊಂದು ಪಟ್ಟು ಯಶಸ್ವಿಯಾಗುತ್ತಿರುವಂತೆ ಕಾಣ್ತಾ ಇದೆ. ಇನ್ನೊಂದು ಕಡೆ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ, ಕಾಂಗ್ರೆಸ್ನ ಹಿರಿಯ ನಾಯಕ ಅಶೋಕ್ ಚೌಹಾಣ್ ರವರು ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿದ್ದಾರೆ. ಬಿಜೆಪಿ ಸೇರ್ಪಡೆಯಾಗುವ ಸುದ್ದಿಯೂ ಬಂದಿದೆ. ಅದರ ಬೆನ್ನಿಗೆ ಮಹಾರಾಷ್ಟ್ರದ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ, ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಅವರು, ನೋಡ್ತಾ ಇರಿ, ಇನ್ನೂ ಕೂಡ ಹಲವರು ಬಿಜೆಪಿ ಸೇರಲು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಎಂದು ಹೇಳಿದ್ದಾರೆ. ನಿತೀಶ್ ಕುಮಾರ್ ಅವರು ಮೊತ್ತ ಮೊದಲಿಗೆ ಇಂಡಿಯಾ ಕೂಟದ ಒಗ್ಗಟ್ಟಿಗೆ ಚಾಕು ಹಾಕಿದರು. ಆನಂತರ ಮಮತಾ ಬ್ಯಾನರ್ಜಿ ಅವರು ಇನ್ನೊಂದು ಕಡೆ ಇಂಡಿಯಾ ಕೂಟದ ವಿರುದ್ಧ ಮಾತಾಡತೊಡಗಿದರು. ಜಯಂತ್ ಚೌಧರಿ ಅವರು ಬಿಜೆಪಿಯ ಜೊತೆ ಸಖ್ಯ ಮಾಡಿಕೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಅಶೋಕ್ ಚವಾಣ್ ರವರು ಬಿಜೆಪಿಗೆ ಸೇರ್ತಾ ಇದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಕೂಡ ನ್ಯಾಷನಲ್ ಕಾನ್ಫರೆನ್ಸ್ನ ಕೆಲವು ನಾಯಕರು ಬಿಜೆಪಿ ಸೇರ್ಪಡೆಯಾಗಲು ಸಿದ್ಧವಾಗಿದ್ದಾರೆ. ಹೀಗೆ ದೇಶದ ವಿವಿಧ ಕಡೆಗಳಲ್ಲಿ ಪ್ರತಿಪಕ್ಷಗಳ ನಾಯಕರನ್ನ ಬಿಜೆಪಿ ತನ್ನ ತೆಕ್ಕೆಗೆ ಎಳೆಯುತ್ತಾ ಇದೆ, ಸೆಳೆಯುತ್ತಾ ಇದೆ. ಅದರಿಂದ ಜನರ ಬವಣೆ, ರೈತರ ನೋವು, ಇದು ಯಾವುದಕ್ಕೂ ಅರ್ಥ ಇಲ್ಲದಂತಾಗಿದೆ. ಈಗಾಗಲೇ ಜನರ ಪರ ಮಾತಾಡುತ್ತಿದ್ದಂತಹ ನಾಯಕರನ್ನೇ ಬಿಜೆಪಿ ಗಾಳ ಹಾಕಿ ಎಳೆಯುತ್ತಾ ಇದೆ. ಹಾಗಿದರೆ ಜನರು, ಪ್ರಜಾಪ್ರಭುತ್ವ, ಜನರ ಸಮಸ್ಯೆ ಇವುಗಳೆಲ್ಲ ಬಗ್ಗೆ ಮಾತಾಡುತ್ತಿದ್ದ ಈ ಜನರು ತಮ್ಮ ಹಿತಕ್ಕಾಗಿ ಜನರಿಗೆ ದ್ರೋಹ ಎಸಗಿದ್ದು ಎಂದು ಹೇಳಬೇಕಾಗುತ್ತೆ. ಮೋದಿ ಸರ್ಕಾರ ಚೌಧರಿ ಚರಣ್ ಸಿಂಗ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟರೆ ಚೌಧರಿ ಚರಣ್ ಸಿಂಗ್ರೇ ಪ್ರತಿಪಾದಿಸುತ್ತಿದ್ದ ರೈತಪರ ನ್ಯಾಯ, ರೈತರ ಸಮಸ್ಯೆಗಳಿಗೆ ಪರಿಹಾರ ಆಯಿತೆ ಎಂದು ಜಯಂತ್ ಚೌಧರಿ ಯೋಚಿಸುವುದಕ್ಕೂ ಹೋಗಲಿಲ್ಲ. ಒಂದು ವರ್ಷಗಳ ಕಾಲ ದಿಲ್ಲಿ ಗಡಿಯಲ್ಲಿ ರೈತರು ಮೋದಿ ಸರ್ಕಾರದ ಮೂರು ಕೃಷಿ ಕಾನೂನುಗಳ ವಿರುದ್ಧ ಪ್ರತಿಭಟನೆ ಮಾಡಿದಾಗ ತಮ್ಮ ಸಮಸ್ಯೆಗಳನ್ನೆತ್ತಿಕೊಂಡು ಬರುತ್ತಿರುವಾಗ ಬಿಜೆಪಿ ಸಖ್ಯ ಮಾಡಿಕೊಂಡದ್ದು. ಹೀಗಾಗಿ ರೈತರು ಕೂಡ ಅವರ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೆ ಮತ್ತು ಜನರು ಕೂಡ ಅವರಿಗೆ ಉತ್ತರ ಕೊಡ್ತಾರೆ ಎನ್ನುವ ಮಾತುಗಳನ್ನ ರಾಕೇಶ್ ಟಿಕಾಯತ್, ಸತ್ಪಾಲ್ ಮಲಿಕ್ರಂತಹ ರೈತ ನಾಯಕರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಬಿಡುವುದಕ್ಕೆ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಚವಾನ್ ಹೇಳಿದ್ದು, ಮಹಾರಾಷ್ಟ್ರದ ಈಗಿನ ಅಧ್ಯಕ್ಷ ನಾನಾ ಪಟೋಲೆ ಅವರ ಕಾರ್ಯಶೈಲಿಯಿಂದ ಬೇಸತ್ತು ಹೋಗಿದೆ ಎಂದು ಕಾರಣ ನೀಡಿದ್ದಾರೆ. ನಿಜಕ್ಕೂ ಅದು ಕಾರಣವೇ ಅಥವಾ ಅಧಿಕಾರ, ಸಚಿವಗಿರಿ ಇನ್ನೇನಾದರೂ ಸಿಗ್ಬೋದು ಎನ್ನುವ ಆಶೆಯೇ ಎಂದು ಜನರು ಪ್ರಶ್ನಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಂಡಿಯಾ ಕೂಟವನ್ನು ದುರ್ಬಲಗೊಳಿಸುವಲ್ಲಿ ಬಿಜೆಪಿ ಯಶಸ್ವಿಯಾಗುತ್ತಿರುವಂತೆ ಕಾಣ್ತಾ ಇದೆ. ಆದರೆ ಎಲ್ಲ ಕಡಿವಾಣಗಳು ಇರುವುದು ಮತದಾರರ ಕೈಯಲ್ಲಿ. ಆದರೆ ಇನ್ನೊಂದು ಕಡೆ ಇವಿಎಂ ಹೋರಾಟ ಕೂಡ ನಡೀತಾ ಇದೆ. ಇವಿಎಂನಲ್ಲಿ ದಾಂಧಲೆ ನಡೆಯುತ್ತಿದೆ ಎಂದು ವಕೀಲರುಗಳ ಕೂಟವೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ನಡೆಸಿದ್ರು ಅದಕ್ಕೆ ಕೋರ್ಟ್ಗಳು ಕಣ್ತೆರೆದಂತೆ ಕಾಣಿಸ್ತಾ ಇಲ್ಲ. ಹಾಗಿದ್ದರೆ ಪ್ರಜಾಪ್ರಭುತ್ವ ಉಳಿಯುವುದು ಹೇಗೆ ಎನ್ನುವ ಪ್ರಶ್ನೆಯನ್ನು ಇವತ್ತು ಜನರು ಎತ್ತುತ್ತಿದ್ದಾರೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿಯವರ ನ್ಯಾಯ ಯಾತ್ರೆ ಹೊರಟ ನಂತರ ರಾಹುಲ್ ಗಾಂಧಿಯ ಪ್ರಭಾವ ಹೆಚ್ಚುತ್ತಿರುವುದನ್ನು ನೋಡಿ ಕೆಲವು ಪಕ್ಷಗಳು ಇಂಡಿಯಾ ಕೂಟದಿಂದ ಒಂದೊಂದಾಗಿ ಹೊರಹೋಗಲು ನೋಡ್ತಾ ಇರುವುದಂತೂ ನಿಜ ಎಂದು ಜನರು ಗುರುತಿಸಿದ್ದಾರೆ. ಒಂದು ಕಡೆ ಮಮತಾ ಬ್ಯಾನರ್ಜಿಯವರ ಅಪಸ್ವರ, ಇನ್ನೊಂದು ಕಡೆ ದಿಲ್ಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ರು ಪಂಜಾಬ್ನಲ್ಲಿ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಇಂಡಿಯಾ ಕೂಟದೊಂದಿಗೆ ಮೈತ್ರಿ ಇಲ್ಲ, ಸ್ವತಂತ್ರವಾಗಿ ಸ್ಪರ್ಧಿಸುತ್ತೇವೆ ಎಂದು ಹೇಳಿದ್ದು. ದಿಲ್ಲಿಯಲ್ಲೂ ಕೂಡ ಇದೇ ತಂತ್ರವನ್ನು ಅವರು ಅನುಸರಿಸಬಹುದು. ಹಾಗಿದ್ದರೆ ಈ ಇಂಡಿಯಾ ಕೂಟ ಬಲಿಷ್ಠವಾಗುವುದು ಹೇಗೆ, ದುರ್ಬಲವಾಗುವುದು ಎಂದು ಬಿಜೆಪಿ ಯೋಚಿಸಿರಬಹುದು. ಆದರೆ ಇವತ್ತು ಬೆಲೆ ಏರಿಕೆ, ನಿರುದ್ಯೋಗದಂತಹ ಸಮಸ್ಯೆಗಳಿಂದ ಬಳಲುತ್ತಿರುವ ಸಾಮಾನ್ಯ ಜನರ ಕೈಯಲ್ಲಿ ಈ ಎಲ್ಲ ರಾಜಕಾರಣಿಗಳ ಕಡಿವಾಣ ಇದೆ. ಜನರೇ ಅವರಿಗೆ ಪಾಠ ಕಲಿಸ್ತಾರೆ ಎನ್ನುವುದು. ಆದರೆ ಪ್ರಜಾಪ್ರಭುತ್ವದಲ್ಲಿ ಬಿಜೆಪಿ ಪ್ರತಿಪಕ್ಷಗಳನ್ನೇ ಮುಕ್ತ ಮಾಡಲು ಹೊರಟದ್ದು ನಿಜಕ್ಕೂ ಅಪಾಯಕಾರಿಯಾದ್ದು. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, ಜೈ ಭಾರತ್.